ಹಲೋ.
ಹಾಂ ಹಲೋ, ನಮಸ್ಕಾರ ರೀ ಗುರುಗಳೇ.
ನಮಸ್ಕಾರಮ್ಮ ತಾಯಿ.
ನಾನು ಕೊಪ್ಪಳದಿಂದ ಮಾತಾಡಿದ್ರು ಗುರುಗಳೇ, ಮಂಜುಳಾ ಅಂತ ಹೇಳ್ಬಿಟ್ಟು.
ಎಲ್ಲಿಂದಮ್ಮ?
ಕೊಪ್ಪಳದಿಂದ ಗುರುಗಳೇ.
ಕೊಪ್ಪಳ, ಓಕೆ, ಹೇಳಮ್ಮ.
ಹ್ಞೂ ರೀ ಏನಿಲ್ಲ ರೀ ಗುರುಗಳೇ, ತಮ್ಮ ನಂಬರ್ ನಾನು 5 ತಿಂಗಳಿಂದ ಹುಡುಕ್ತಾ ಇದ್ದೆ ಗುರುಗಳೇ.
ಹ್ಮ್.
ಅದು ಇವತ್ತು ನಾನು ಯೂಟ್ಯೂಬ್ ಚಾನಲ್ ನೋಡ್ಬೇಕಾದ್ರೆ ಯಾರೋ ತಮ್ಮ ಕಡೆ ಹಿಂಗೆ ಹಿಂಗೆ ಆಗಿತ್ತಂತ ಹೇಳಕತ್ತಿದ್ರು ಗುರುಗಳೇ.
ಹ್ಮ್.
ನನಗೂ ಇದು ಆಗಲಿ ಅಂತ ಹೇಳ್ಬಿಟ್ಟು ಏನು ರೀ ಗುರುಗಳೇ, ಹುಡುಕ್ತಾ ಇರ್ಬೇಕಾದ್ರೆ ತಮ್ಮ ಫೋನ್ ನಂಬರ್ ಸಿಕ್ತು ಗುರುಗಳೇ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಏನ್ರಿ ಅದಕ್ಕೆ ನನಗೆ ಇಷ್ಟು ಖುಷಿ ಆಯ್ತು ಅಂತಂದ್ರೆ ಅದನ್ನು ಹಚ್ಚಾರ ನೋಡೋಣ, ರಾಯರ ಅನುಗ್ರಹ ಇದ್ರೆ ಸಿಕ್ಬಿಡ್ಲಿ ಇವತ್ತಂತೇಳಿ ಧೈರ್ಯ ಮಾಡಿ ಹಚ್ಚಿದ್ದೀನಿ ಗುರುಗಳೇ.
ಹ್ಮ್.
ಅದು ಹೆಂಗೆ ರೀಚ್ ಆಯಿತು ಏನೋ ದೇವರಿಗೆ ಗೊತ್ತು ಗುರುಗಳೇ. ರಾಯರ ಅನುಗ್ರಹ ನನಗೆ ನನ್ನ ಮೇಲೆ ಇತ್ತಂದ್ರೆ ಬಂದು ಬಿಡ್ಲಪ್ಪ ಅದಂತಂದ್ರೆ ಅದ್ರಾಗ ತಮ್ಮ ಲೈನ್ ಸಿಕ್ತ್ರಿ ಗುರುಗಳೇ.
ಶುಭವಾಗ್ಲಿ ಅಮ್ಮ.
ತಾವು
ರಾಯರಿದ್ದಾರೆ ತಾಯಿ. ಯಾಕಂದ್ರೆ ಪಾಪ ನೀವೆಷ್ಟು 5 ತಿಂಗಳಿಂದ ಹುಡುಕ್ತಾ ಇದ್ದೀರಿ ನಮ್ಮ ನನ್ನ.
5 ತಿಂಗಳಲ್ಲಿತ್ತು ಗುರುಗಳೇ, 5 ತಿಂಗಳಲ್ಲಿದ್ದ ಗುರುಗಳೇ.
ಕರ್ಮಗಳ ಕಳೆದು ಹೋಗ್ಬೇಕಮ್ಮ. ಕರ್ಮಗಳು ಕಳೆದು ಹೋದ ಮೇಲೇನೆ ಒಂದು ಮಾತಾಡೋಕೆ ಅವಕಾಶ ಸಿಗುತ್ತೆ. ನಂಬರ್ ಸಿಕ್ಕರೂ ನೀವು ಸ್ವಲ್ಪ ತಾಳ್ಮೆಯಿಂದ ಕಾದಿದ್ದೀರಾ, ಯಾಕಂದ್ರೆ ಕರ್ಮಗಳು ಇರೋದ್ರಿಂದ ಸಿಕ್ಕಿಲ್ಲ ಅನ್ಸುತ್ತೆ.
ಅದು
ಒಳ್ಳೇದಾಗ್ಲಿ ತಾಯಿ. ಹೇಳಮ್ಮ ತಾಯಿ.
ಏನಿಲ್ಲ ರೀ ಗುರುಗಳೇ, ಅದು ಮೊನ್ನೆ ನಾನು ಬೆಂಗ್ಳೂರಿಗೆ ಹೋಗ್ಬೇಕಾದ್ರೆ ಅದು ಇಂಟರ್ನೆಟ್ ಇದ್ದಿಲ್ಲ ರೀ ಗುರುಗಳೇ. ಒಂದ್ಸಲ ಡೌನ್ಲೋಡ್ ಆಗೈತೆ ರೀ ನಮ್ಮ ತಾವು ಏನೋ ನಂಬರ್ ಹಾಕಿದ್ರಿ ನನಗೆ, ಅದು ಮತ್ತೆ ಹೋಗಿಬಿಡ್ತು ಗುರುಗಳೇ.
ಹ್ಮ್.
ಅದು ಇಷ್ಟು ನನಗೆ ಶಾಕ್ನಾಗ ಹೋಗ್ಬಿಟ್ಟೆ ಅಂದ್ರೆ ನನಗೆ ಬ್ಯಾಡ್ರಿ ಗುರುಗಳೇ ಅದು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಏನು ಇದೇನಪ್ಪ ನನಗೆ ಹತ್ರ ಬಂದದ್ದನ್ನು ಕೈ ಬಂತು ಬಾಯಿ ಬರಲಿಲ್ಲ ಅಂತ ಇಷ್ಟ ಹತ್ತು ಬಿಟ್ಟಿನಿ ರೀ ನಾನು, ಬ್ಯಾಡ್ರಿ.
ಹ್ಮ್ ಹ್ಮ್.
ಏನು ರೀ ನನಗೆ ಇವತ್ತು ದೊಡ್ಡದ್ರಿ ಗುರುಗಳೇ ರಾಯರದು.
ಹ್ಮ್.
ನನಗೆ ಎಷ್ಟು ಇದು ಮಾಡಬೇಕೋ ಗೊತ್ತಿಲ್ಲ ರೀ ಗುರುಗಳೇ ನನಗೆ ಕರೆ ಅಂದ್ರೆ.
ಹ್ಮ್. ಹೇಳಮ್ಮ, ಏನ್ ಅನುಗ್ರಹ ಆಯ್ತು?
ಏನು ಏನಿಲ್ಲ ರೀ ಗುರುಗಳೇ, ನನ್ನ ಮಗ ಈಗ 12 ವರ್ಷದವನು ಅದನ್ ರೀ ಗುರುಗಳೇ.
ಮಗ 12 ವರ್ಷ. ಹ್ಮ್.
12 ವರ್ಷದವನು ಅದನ್ ರೀ ಗುರುಗಳೇ. 12 ವರ್ಷದಿಂದ ನನಗೆ ಯಾಕಂತಂದ್ರೆ ಫಸ್ಟ್ ಮಗು ನನಗೇನು ಪ್ರಾಬ್ಲಮ್ ಇಲ್ಲಾರ್ದು ಬಂತು ಗುರುಗಳೇ, ಹುಡುಗಿ ಆಯಿತು.
ಹ್ಮ್ ಹ್ಮ್.
ಹ್ಞೂ ರೀ ಗುರುಗಳೇ. ಇದು ಎರಡನೇ 9 ವರ್ಷ, ಒಂದು ಎಷ್ಟು ವರ್ಷ ತೋರಿಸಿದ್ರು ಹುಡುಗಿ ಆದ್ಮ್ಯಾಗ ನಾನು 4-5 ವರ್ಷ ಸುಮ್ಮನಿದ್ದೆ ರೀ.
ಹ್ಮ್.
ಆಮ್ಯಾಗ ಯಾಕೋ ಇನ್ನೊಂದು ಮಗು ಮಾಡಿದ್ರ ಅಂತ ಹೋಗೋದ್ರಾಗ ನನಗೆ ಡಯಾಬಿಟಿಸು ಮತ್ತು BP ಎರಡು ಅನ್ಕಂಟ್ರೋಲ್ BP uncontrol diabetes ರೀ ಗುರುಗಳೇ ನನಗೆ.
ಹ್ಮ್.
ಅದಕ್ಕೆ ಎಲ್ಲ ಡಾಕ್ಟ್ರು ಏನಂದ್ರು ಗುರುಗಳೇ, ನಿಮ್ಮ ಮಕ್ಕಳೇ ಆಗಲ್ಲಮ್ಮ, ಎರಡೆರಡು ಅದಾವ ಒಂದೊಂದಲ್ಲ, ಅದು ಒಳಗೆ ಅಂಗವಿಕಲ ಆಗ್ತಾವ, ಯಾಕೆ ತಲೆ ಕೊಡ್ಸಂತ್ರಿ, ಬಿಟ್ಟು ಬಿಡ್ರಿ, ಒಂದೈತಲ್ಲ ಅದ್ರ ಮ್ಯಾಗ ಇದು ಮಾಡ್ರಿ ಅಂತ ಹೇಳಿದ್ರು ಗುರುಗಳೇ.
ಹ್ಮ್. ಡಾಕ್ಟರ್ ಹೇಳಿದ್ರು?
ಆಯಿತು. ಹ್ಞೂ, ಡಾಕ್ಟ್ರು ಎಲ್ಲ ಡಾಕ್ಟ್ರ್ ಗುರುಗಳೇ, ಬೆಂಗಳೂರು ಎಲ್ಲ ತಿರುಗಿದ್ವಿ ಗುರುಗಳೇ, ಬ್ಯಾಡ ಅಂತಂದ್ರು. ಮತ್ತು ಅವ್ರು ಇಷ್ಟ ಅಂದ ಮ್ಯಾಗ ಯಾಕೆ ಬೇಕಂತ ಸುಮ್ಮನೆ ಆದೀವಿ ರೀ.
ಹ್ಮ್.
ಅದು ಹೆಂಗೆ ಕನ್ಸೀವ್ ಆಯಿತೋ ನನಗೆ ಗೊತ್ತಿಲ್ಲ ಗುರುಗಳೇ. ಅದು ಒಂದು ತಿಂಗಳು ಆಗಿತ್ತು ರೀ.
ಹ್ಮ್.
ಡಾಕ್ಟ್ರ್ ಕಡೆ ಹೋದೆ ರೀ ಗುರುಗಳೇ.
ಹ್ಮ್.
ಹೋದ್ರೆ ಅವ್ರು ಏನಂದ್ರು, ನೋಡಮ್ಮ ನಿನಗೆ ಫುಲ್ಲು ಇದು ವೀಕ್ ಐತೆ ಎಗ್, ಹೊಟ್ಟೆ ನೋಯ್ತೈತೆ ಅಂತ ಬೇರೆ ಹೇಳ್ತೀರಿ, ಇದು ಗ್ರೋತ್ ಆಗಲ್ಲ, ಇನ್ನೊಂದು 2-3 ದಿನ ಬಂದುಬಿಡ್ರಿ, ನಿಮ್ಗೆ ಕ್ಲೀನ್ ಮಾಡಿ ಬಿಡೋಣ ಅಂತ ಹೇಳಿದ್ರು ನನಗಿದ್ರು.
ಡಾಕ್ಟರ್ ಹೇಳಿ?
ಏನು ರೀ, ಹ್ಞೂ ಡಾಕ್ಟ್ರ್ ಹೇಳಿದ್ರು ಗುರುಗಳೇ.
ಹ್ಮ್.
ಮತ್ತೆ ವಾಪಸ್ ಮನೆಗೆ ಬಂದ್ರೆ ಗುರುಗಳೇ, ರಾಘವೇಂದ್ರ ಸ್ವಾಮಿಗಳ ಧ್ಯಾನ ಮಾಡ್ತಾ ಇರ್ಬೇಕಾದ್ರೆ ರಾತ್ರಿ ನನಗೆ ಕನ್ಸಲ್ರಿ ಗುರುಗಳೇ ಇದು ಆಯ್ತದ್ದು.
ಹ್ಮ್.
ಏನು ರೀ ನನಗೆ ಮಂತ್ರಾಲಯಕ್ಕೆ ಹೋಗಿನ್ರಿ ಗುರುಗಳೇ, ಅದು ದ್ವಾರ ಬಾಗ್ಲ, ಆ ಸ್ತೋತ್ರ, ಮತ್ತೆ ಅದು ಪೂಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು ಅದು ಸ್ತೋತ್ರ ಕಂಡಿದ್ರು ಗುರುಗಳ.
ಹ್ಮ್.
ಆನಿ ಬೆಳ್ಳಿ ತೇರು ಗುರುಗಳು ನನ್ನ ಕರ್ಕೊಂಡು ಕಮಾನ್ ಇದೆ ಅಲ್ರಿ ಗುರುಗಳ, ಡೈರೆಕ್ಟ್ ದ್ವಾರ ಬಾಗಿಲು ಸೀದಾ ಮೇಲ್ಗಡೆ ಕಾಣುತ್ತೆ ನೋಡ್ರಿ ಏನ್ರಿ. ಆ ಕಮಾನ್ದಲ್ಲಿ ಕರ್ಕೊಂಡು ನನ್ನ ಎರಡು ಕೈಗೆ ಎರಡು ಕಾಲಿಗೆ ಕರಿದಾರ ಬಿಟ್ಟು ಬೆಳಕಿಗೆ ಬಂದು ಬಿಟ್ಟು ಹೋದ್ರು ನೋಡ್ರಿ ನನಗೆ.
ಓಹೋ.
ಹಾಂ, ಅದು ಮತ್ತೆ ಆಟೋಮೆಟಿಕ್ ಮತ್ತೆ ನೆಕ್ಸ್ಟ್ ಡೇ ಮತ್ತೆ ಏನು ಹೊಟ್ಟೆ ನೋವು ಆಗ್ಲಿಲ್ಲ ರೀ, ಏನೂ ಆಗ್ಲಿಲ್ಲ ರೀ ಗುರುಗಳೇ. ಮತ್ತೆ ನಾನು ಡಾಕ್ಟ್ರ್ ಕಡೆ ಹೋದೆ. ಮತ್ತೆ ಇವರು 2-3 ದಿನ ಬಿಟ್ಟು ಬಾ ಅಂತ ಹೇಳಿದ್ರಲ್ಲ, ಹೋದ ತಕ್ಷಣ ಏನಾಯ್ತು ಅಂದ್ರೆ, ಇಲ್ಲಮ್ಮ ನಿಮ್ಮದು ಎಲ್ಲ ಚೆನ್ನಾಗಿ ನಡೆದೈತಿ, ಈಗ ಏನು ಇದಿಲ್ಲ, ಮಗು ಚೆನ್ನಾಗೈತಿ, ನೀವು ಮುಂದುವರ್ಸ್ಬೋದು ಅಂತ ಹೇಳ್ಬಿಟ್ರು. ಆಯ್ತು ಗುರುಗಳೇ, 3ನೇ ತಿಂಗಳಾಯ್ತು ರೀ. 4ನೇ ತಿಂಗಳಿಗೆ ಮತ್ತೆ ಆಪರೇಷನ್ ಆಯ್ತು ಗುರುಗಳೇ ನನಗೆ.
ಮತ್ತೆ ಅಬಾರ್ಷನ್ ಆಯ್ತಾ?
ಹ್ಞೂ, ಮತ್ತೆ ಆಪರೇಷನ್ ಆಯ್ತು, ಅದೇ ಹುಡುಗಂದೆ ಹೊಟ್ಟೆಲಿ ಇರ್ಬೇಕಾದ್ರೆ. ಅಲ್ಲಿ ಆಯ್ತಪ್ಪ ಇದೇನು ಮತ್ತೆ ನಾನು ಏನೂ ಮಾಡಲಿಲ್ಲ ರೀ ಗುರುಗಳೇ. ರಾಯರಿ ಕೈ ಅಮಾವಾಸ್ಯೆ ರೀ, ಗುರುವಾರ, ನಾನು ಗುರುವಾರ ಅಮಾವಾಸ್ಯೆ ಅದು ಮರೆಯೋಕ್ಕಾಗಲ್ಲ ರೀ ನನಗೆ.
ಹ್ಮ್ ಹ್ಮ್ ಹ್ಮ್
ಸೀದಾ ದೇವ್ರ ಮನೆಗೆ ಹೋಗಿಬಿಟ್ಟು, ನೋಡಪ್ಪ ನನಗೆ BP sugar, ನನಗೆ ಮಾಡೋಕೆ ಶಕ್ತಿ ಇಲ್ಲ, ಮತ್ತು ಅಂಥದ್ದು ಇಂಥದ್ದು ಹುಡುಗ ಹುಟ್ಟಿಸಿದೆ ಅಂದ್ರೆ ಅದು ನನಗೆ ಬೇಡ, ಚಲೋ ಚಂದ ಹುಡುಗ ನಾರ್ಮಲ್ ಆಗಿರೋ ಹುಡುಗನ ಹುಟ್ಟಿಸಿದ್ರು ನೀನು ಇದನ್ನು ಕಂಟಿನ್ಯೂ ಮಾಡ್ತೀರಿ, ಇಲ್ಲಿಕಂದ್ರೆ ನನಗೆ ಬೇಡ ಅಂತ ಹೇಳಿದೆ ರೀ ಅವ್ರಿಗಿದ್ರೆ. ಹಿಂಗೆ ಅಂದಿನ್ರಿ ಗುರುಗಳೇ, ಜಗಲಿ ಮುಂದೆ ನಿಂತ್ಕೊಂಡು. ಯಾವ ಸ್ನಾನನೂ ಮಾಡಿಲ್ಲ, ಏನೂ ಮಾಡಿಲ್ಲ ನಾನು. ತಿರುಗಿ ಏನು ಮಾಡಿದ್ರು ಗುರುಗಳೇ, ಸೀದಾ ಕಾರಲ್ಲಿ ಹೋಗಿ ಡಾಕ್ಟ್ರ್ ಕಡೆ ಹೋದಿವ್ರಿ ಗುರುಗಳೇ. ಆ ಡಾಕ್ಟ್ರ್ ಕಡೆ ಹೋಗ್ಬೇಕಾದ್ರೆ ಅಲ್ಲಿ ರೈಲ್ವೆ ಟ್ರ್ಯಾಕು ಫುಲ್ಲು ಇದು ರೀ ಗುರುಗಳೇ, ಏನಂದ್ರೆ ರಿಪೇರಿ ನಡ್ಲಿಕ್ಕೆ ಹತ್ಬಿಟ್ಟಿತ್ತು. ಅಲ್ಲಿ 2 ತಾಸು ನಿಂತೇನ್ರಿ ಗುರುಗಳೇ ನಾನು ನಮ್ಮ ಯಜಮಾನ್ರು. ಮತ್ತೆ ಅದು 2 ತಾಸು ಆದ್ಮ್ಯಾಗ ಆ ಡಾಕ್ಟ್ರ್ ಕಡೆ ಹೋದಿವಿ, ಸ್ಕ್ಯಾನಿಂಗ್ ಮಾಡೋ ಡಾಕ್ಟ್ರ್ ಕಡೆ. ಅಲ್ಲಿ ಹೋದ್ಮ್ಯಾಗ ಏನಾಯ್ತು ಗುರುಗಳೇ, ಅವ್ರಿಗೆ ಮತ್ತೆ ಅದೇ ಟ್ರೈನ್ ಟ್ರ್ಯಾಕ ಸ್ಟ್ರಕ್ ಆಗೈತ್ರಿ ಗುರು. ಅವ್ರು ಬರೋದ್ರಾಗ 1 ತಾಸು ಆತ್ರಿ ಗುರುಗಳೇ. 3.5 ತಾಸು ನಾವು ವೇಟ್ ಮಾಡೀವ್ರಿ ಗುರುಗಳೇ.
ಹ್ಮ್ ಹ್ಮ್
3.5 ತಾಸು ಹೋಗೋದ್ರಾಗ ನಮ್ ಸ್ವಲ್ಪ ಬ್ಲಡ್ ಹೋಗ್ಬಿಟ್ಟಿತ್ತು ಗುರುಗಳೇ ಆಗಲೇ. ಆದ್ರೆ ಅವ್ರು ಬಂದು ಏನು ಮಾಡಿದ್ರು, ಸ್ಕ್ಯಾನ್ ಮಾಡಿದ್ರು ಅವರು. ಸ್ಕ್ಯಾನ್ ಮಾಡಿ ಮತ್ತೆ ಆ ರಿಪೋರ್ಟ್ ತೊಗೊಂಡು ಗೈನಕಾಲಜಿಕ್ ಡಾಕ್ಟರ್ ಕಡೆ ಹೋದೆವ್ರಿ. ಲೇಡಿ ಡಾಕ್ಟರ್ ಇದ್ದರು ದೀಪಾ ಅನ್ಸಾಗರ್ ಅಂತೇಳಿ. ಅವ್ರ ಕಡೆ ಹೋದ್ಮ್ಯಾಗ ಏನಾಯ್ತು ಗುರುಗಳೇ, ಅವ್ರು ನೋಡಿದ್ರು. ನೋಡಿಬಿಟ್ಟು ಇಲ್ಲಮ್ಮ ಇದಕ್ಕೆ ಏನೂ ಆಗಿಲ್ಲ, ಸ್ವಲ್ಪ ನರ ಇದಾಗೈತಿ, ನೀವು ಬೆಡ್ ರೆಸ್ಟ್ ಮಾಡ್ರಿ ಆರಾಮಾಗಿ ಬಿಡ್ತಾರೆ ಅಂತ ಹೇಳಿದ್ರು ಗುರುಗಳೇ.
ಓಹೋ, ಅದ್ಭುತ.
ಇಲ್ಲಿ ತನಕ ಸಾಧ್ಯನೇ ಇಲ್ರಿ, ಆ ಮಗು ಉಳಿಬಾರ್ದ್ರಿ ಹೊಟ್ಟೆಗೆ ಇರ್ಬೇಕಾದ್ರೆ.
ಹ್ಮ್ ಹ್ಮ್ ಹ್ಮ್
ಏನು ಯಾರು 3-4 ತಾಸು ಆಗತ್ತ, ನಾನು ಮೊನ್ನೆ ಸ್ವಲ್ಪ ಬ್ಲೀಡಿಂಗ್ ಆದ್ರೆ ಉಳಿಯಲ್ರಿ ಗುರುಗಳೇ, ಒಂದು ಇದಾಗಿತ್ತು ನನಗೆ, ಅಂಥದ್ದು ಏನೂ ಆಗಿಲ್ಲಮ್ಮ ನಿನಗೆ, ಆರಾಮಾಗ್ತೀರಿ, ಮುಂದುವರ್ಸೋದು ಅಂತ ಹೇಳಿದ್ರು ನನಗೆ. ಈಗ ಆ ಮಗು 12 ವರ್ಷದ ಐತ್ರಿ ಗುರುಗಳೇ, ಆರಾಮ ಐತಿ, ಚಲೋ ಐತಿ, ಸ್ವಲ್ಪ ಓದೋದ್ರಾಗ ಆ ಕಡೆ ಈ ಕಡೆ ಮಾಡ್ತೈತ್ರಿ, ಅದನ್ನ ಬಿಟ್ರೆ ಏನು ದುಡ್ಡು ಗುರುಗಳೇ.
ಇವಾಗ ಹೆಂಗಿದೆ ಹಾಗಾದ್ರೆ ಹುಷಾರಾಗಿದ್ದಾರೆ ಅಂತ ಹೇಳ್ತಾ ಇದೀರಲ್ವಾ, ಇದೆಲ್ಲ ರಾಯರ ಕೃಪೆ ತಾಯಿ. ನೀವು ರಾಯರ ಪಾದವನ್ನು ಹಿಡಿದಿದ್ರಿ ಅಲ್ಲಿ.
ಏನ್ರಿ ಅವ್ರದೇ ರೀ ಗುರುಗಳೇ, ಎಲ್ಲ ಅವ್ರದೇ ನೋಡ್ರಿ.
ನೋಡಮ್ಮ, ನೋಡಮ್ಮ ಎಷ್ಟು ಅದ್ಭುತವಾಗಿ ಪವಾಡ ಮಾಡಿದ್ದಾರೆ ರಾಯರು. ಮತ್ತೆ ನಮ್ಮ ಪವಾಡ ಆಗಿರೋದು.
ಏ ಭಾಳ ಮತ್ತೆ ಗುರುಗಳೇ, ನಾವು ಇವರು ಡೈರೆಕ್ಟರ್ ಅಂತೇಳಿ ಆದ್ರಿ ಗುರುಗಳೇ ಇಲ್ಲಿ ಮೆಡಿಕಲ್ ಕಾಲೇಜ್ಗೆ ನಮ್ಮ ಮನೆಯವ್ರ ಗುರುಗಳೇ.
ಯಾರು? ಓಕೆ.
ಹ್ಞೂ, ಅದಕ್ಕೆ ಏನು ನಾವು 5 ಪೈಸೆ ಕೊಟ್ಟಿಲ್ಲ ರೀ ಗುರುಗಳೇ. ನಮ್ಮ ಮನೇಲಿದ್ದು ಏನು 5 ಪೈಸೆ ಹಾಕಿಲ್ಲ ನಾವು. ಅಷ್ಟು ಅಷ್ಟು ಕೊಡೋಷ್ಟು ನಮ್ಮ ಕೆಪಾಸಿಟಿನೂ ಇರಲಿಲ್ಲ.
ಏನ್ ಯಾವ್ದು ಅಂದ್ರೆ ಯಾವ ತರದ ಅರ್ಥ ಆಗ್ತಿಲ್ಲ, ಸ್ವಲ್ಪ ಬಿಡಿಸಿ ಹೇಳಿ.
ಅವರ ಅದು ಸರ್, ಅದು ಇದು ರೀ ಸರ್ ಗುರುಗಳೇ, ಮೆಡಿಕಲ್ ಕಾಲೇಜ್ ಡೈರೆಕ್ಟರ್ ಅಂತ ಡೀನ್ ಪೋಸ್ಟ್ ಅಂತ ಬರ್ತಾವ್ರಿ ಗುರುಗಳೇ, ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲು ಮತ್ತು ಮೆಡಿಕಲ್ ಕಾಲೇಜ್.
ಮೆಡಿಕಲ್ ಕಾಲೇಜ್ ಡೈರೆಕ್ಟರ್. ಹಾ ಹಾ ಹಾ.
ಹ್ಞೂ, ಡೈರೆಕ್ಟ್. ಅದಕ್ಕೆ ನಾವು 5 ಪೈಸೆನೂ ದುಡ್ಡು ಹಾಕಿಲ್ಲ ಗುರುಗಳೇ.
ಎಷ್ಟು ಕೇಳಿದ್ರು ಮುಂಚೆ ದುಡ್ಡು?
ಅಯ್ಯೋ ಗುರುಗಳೇ, ಅದು 70-80 ಲಕ್ಷ ಮ್ಯಾಗ ಇತ್ತು.
70-80 ಲಕ್ಷ, ಹತ್ರ ಹತ್ರ 1 ಕೋಟಿ.
ಹಾಂ, ಹ್ಞೂ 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 ಕೋಟಿ ರೀ ಗುರುಗಳೇ.
ಹಾ ಹಾ, 1 ಕೋಟಿ ದುಡ್ಡು ಕೊಟ್ರೇನೆ ಅಲ್ಲಿ ಅಂದ್ರೆ 70 ಲಕ್ಷ 80 ಲಕ್ಷ ಅಂದ್ರೆ ತುಂಬಾ ಸುಮಾರು ದುಡ್ಡು ಆಯ್ತು ಅದು.
ಅದಕ್ಕೆ 5. ಹ್ಞೂ
ಅಷ್ಟು ದುಡ್ಡು ಕೊಟ್ರೆ ಆ ಕೆಲಸ ಸಿಗ್ಲಾರಂತ ಕೆಲಸ ಅದು ನಿಮ್ಮ ಯಜಮಾನರಿಗೆ ಆಗಿದೆ ಹಾಗಾದ್ರೆ.
ಹ್ಞೂ ಹ್ಞೂ ಹಾಂ ಹ್ಞೂ, ಆಗಿದೆ ಗುರುಗಳೇ. ಫಸ್ಟ್ ಇನ್ಚಾರ್ಜ್ ಅಂತ ಕೊಟ್ಟರು ಗುರುಗಳೇ, ಅದಕ್ಕೇನು ಅಷ್ಟು ಇರಲಿಲ್ಲ.
ಹಾ.
ಆಮ್ಯಾಗ ರೆಗ್ಯುಲರ್ ಅಂತ ಅದಕ್ಕೆ ಎಷ್ಟು ಮಂದಿ ಪಾಲಿಟಿಷಿಯನ್ಸ್, ಎಷ್ಟು ಮಂದಿ ಇದು ಅಬ್ಬಬ್ಬಬ್ಬ ಬ್ಯಾಡ್ರಿ. ಸತ್ಯ ಧರ್ಮ ಎಲ್ಲಿ ಇರ್ತೈತಿ.
ಅಲ್ಲಮ್ಮ, ಎಷ್ಟು ಮಂದಿ ಅದರಲ್ಲಿ ಮೆಡಿಕಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಡೈರೆಕ್ಟರ್ ಆಗಿದಾರೆ ಅಂದ್ರೆ ಅದು ಎಂಥ ಅದ್ಭುತವಾಗಿದೆ ಇದೆ ತಾಯಿ.
ಹ್ಞೂ ಹ್ಞೂ
ನಿಜವಾಗ್ಲೂ ತುಂಬಾ 1 ರೂಪಾಯಿ ದುಡ್ಡಿಲ್ಲ. ಆ ಲಂಚವನ್ನು ಅಂದ್ರೆ ಅಷ್ಟು ಕೇಳಿದ್ದಾರೆ ಪಾಪ ಅವ್ರದ್ದು ಒಂದು ಯಾವುದೋ ಒಂದು ಮುಖಾಂತರ ದುಡ್ಡು ಕೇಳ್ತಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ.
ಇಲ್ಲ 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 ಇಲ್ಲ. ಹೌದು.
70-80 ಲಕ್ಷ ಕೇಳುವಂತವ್ರು ರಾಯರ್ನ ನಂಬಿ ಹೋಗಿದ್ದಕ್ಕೆ 1 ರೂಪಾಯಿ ದುಡ್ಡು ಕೊಟ್ಟಿಲ್ಲ ನೀವು.
ಹಾಂ, ಇಲ್ಲ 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 ರೀ ಗುರುಗಳೇ, ಏನು 5 ಪೈಸೆ ಇಲ್ಲಾರ.
ರಾಯರ ಮಹಿಮೆ ಅಲ್ವಾ ಇದೆಲ್ಲ, ರಾಯರ ಪವಾಡ ತಾಯಿ ಇದು.
ಹ್ಞೂ ಹ್ಞೂ ರೀ, 5 ಪೈಸೆ ಇರ್ಲಾರ್ದು ಆಯ್ತು ರೀ ಗುರುಗಳೇ. ಇನ್ನೂ 2 ವರ್ಷ ಇದೆ ರೀ. ಸತ್ಯ ಧರ್ಮ ನ್ಯಾಯ ನೀತಿ ಅಂತ ನಡೆಕತ್ತೀವಿ ರೀ. ಅದೇ ನಮ್ಗೆ ಕಾಪಾಡಲ್ರಿ.
ಹ್ಮ್ ಹ್ಮ್
ನಮ್ಮ ಮಕ್ಕಳಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಒಳ್ಳೆ ರೀತಿಲಿದ್ದ ಇದ್ರೆ ತಮ್ಮ ಕಾಲು ಮ್ಯಾಗ ತಾವು ನಿಂತ್ಕೊಳ್ಳಿ ಅಂತ ಇಷ್ಟೇ ನಾ ಕೇಳೋದ್ರಿ ಗುರುಗಳೇ, ಹೆಚ್ಚಿಂದ ಏನು ಬೇಡ ನಮ್ಗೆ.
ಓಹೋ, ಏನಮ್ಮ ಫಸ್ಟ್ ಒಂದು ಮಕ್ಕಳದಲ್ಲಿ ಒಂದು ಪವಾಡ ಆಯ್ತು, ಯಜಮಾನ್ರದಲ್ಲಿ ಒಂದು ಪವಾಡ ಆಯ್ತು, ಮತ್ತೆ ಪವಾಡ ಯಾವ್ದಾಯ್ತಮ್ಮ?
ಏನು ಹ್ಞೂ ರೀ ಗುರು. ನನ್ನ ಮಗಳು ಉಗುರದು ಗುರುಗಳೇ, ಸಣ್ಣ 3 ವರ್ಷದ ಕೂಸಿತ್ತು ಗುರುಗಳೇ, ದೊಡ್ಡ ಮಗಳು.
ಮತ್ತೆ ಒಂದು ಪವಾಡನಾ?
ಹಾಂ, ಮೊದಲೇ ಗುರುಗಳೇ 21, ಈಗ ನನ್ನ ಮಗಳು 21 ವರ್ಷದೊಳದಳ್ರಿ ಗುರುಗಳೇ, ಮೆಡಿಕಲ್ 2ನೇ ವರ್ಷ ಓದಕತ್ತಾಳ್ರಿ.
ಹೇಳಮ್ಮ. ಓಕೆ, ಏನಾಗಿತ್ತು ಅವ್ರಿಗೆ?
ಅವಳಿಗೆ 3 ವರ್ಷದವ್ರು ಇದ್ದಾಗ ಅವ್ರು ಏನು ಅಲರ್ಜಿ ಆಯಿತು ಏನೂ ಗೊತ್ತಿಲ್ಲ ರೀ ಗುರುಗಳೇ, ನೇಲ್ ಪಾಲಿಶ್ ಹಚ್ಕೊಂಡಿತ್ತು ಹುಡುಗಿ, ಏನು ಮಾಡಿತ್ತು ಗೊತ್ತಿಲ್ಲ, 10 ಉಗುರು ಕೆಟ್ಟೋಗ್ಬಿಟ್ಟಿದ್ದವು ಗುರುಗಳೇ.
ಹ್ಮ್.
ಉಗುರು
ಉಗುರು?
ಉಗುರು ಎಲ್ಲ ಕರ್ರಗಾಗಿ ಹೋಗ್ಬಿಟ್ಟಿದ್ದು ರೀ ಗುರುಗಳೇ, ಬ್ಲ್ಯಾಕ್ ಕಲರ್ ಆಗಿಬಿಟ್ಟಿದ್ವು ಅಷ್ಟು.
ಓಹೋ, ಅಂದ್ರೆ ಕಪ್ಪು, ಎಲ್ಲ ಉಗುರು ಕಪ್ಪಾಗ್ಬಿಟ್ಟಿತ್ತು.
ಹಾಂ ಹಾಂ, ಎಲ್ಲ ಕಪ್ಪಾಗಿಬಿಟ್ಟಿದ್ವು ರೀ. ಎಲ್ಲಿ ಎಲ್ಲಿ ತೋರಿಸಿದ್ರು ಈಗ ಕೊಡತಗೊಳ್ಳೋ ಹುಡುಗರು ಗುರುಗಳೇ, ದೊಡ್ಡವಳಾದ್ಮ್ಯಾಗ ಅವು ಏನಿರ್ಲಾರ್ದೆ ಹೆಸ್ರು ಇಡ್ತಾರೆ, ನಿಮ್ಗೆ ಗೊತ್ತೈತಲ್ಲ ರೀ.
ಹೌದು ಹೌದು ತಾಯಿ.
ಇದು ಹೆಂಗಪ್ಪ ಅಂತೇಳಿ ಇಷ್ಟು ಚಿಂತೆ ಮಾಡಿದ್ರು ಗುರುಗಳೇ. ಇವರು HOD ರೀ, ಎಲ್ಲಿ ರಾಯಚೂರಲ್ಲಿ ಇದ್ದೀವಿ ರೀ ಗುರುಗಳೇ ಅವಾಗ ನಾವು.
ಓಕೆ ಅಮ್ಮ.
ಅವರು ಮತ್ತೆ ನಾವು ಎಲ್ಲಿ ಹೋಗಿಲ್ಲ ರೀ ಗುರುಗಳೇ. ರಾಯಚೂರು ವೃಂದಾವನ ಐತಲ್ಲ ರೀ ಮಠ, ರಾಯರ ಮಠ,
ಹೌದು, ರಾಯರ ಬೃಂದಾವನ, ಹೌದು.
ಅಲ್ಲಿ 5 ಗುರುವಾರ ಪ್ರತಿ ಗುರುವಾರ ಪ್ರತಿ ಗುರುವಾರ ಹಂಗೆ ಹೋಗ್ಕೊಂತ ಹೋದ್ರ ಗುರುಗಳೇ. 5 ವಾರ ಅನ್ನೋದ್ರಾಗ ಅಷ್ಟು ಉಗುರುಗಳೆಲ್ಲ ನಾರ್ಮಲ್ ಆದವ್ರಿ ಗುರುಗಳೇ ಹುಡುಗಿ.
ಅಂದ್ರೆ ಎಲ್ಲ ಕೈಯಲ್ಲಿರ್ತಕ್ಕಂಥ ಉಗುರುಗಳು ಕಪ್ಪಾಗಿತ್ತು. ಅದನ್ನು ನೀವು ಯಾವ ಹಾಸ್ಪಿಟ್ಲಿಗೆ ಹೋದ್ರೂ ಹುಷಾರಾಗಿರ್ಲಿಲ್ಲ ನಿಮ್ಮ ಮಗಳು.
ಹ್ಞೂ ರೀ.
ಆದ್ರೆ ನೀವು ರಾಯರ ಮಠಕ್ಕೆ ಹೋದಂತ ಸಂದರ್ಭದಲ್ಲಿ ಎಲ್ಲ ಹುಷಾರಾಗಿದೆ, ಗುಣಮುಖವಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದ್ರಿ ಗುರುಗಳೇ.
ಆಹಾ, ಎಂತ ಅದ್ಭುತ ತಾಯಿ ಇದು ಅಮ್ಮ.
ಗುರುಗಳೇ, ಇನ್ನೂ ಒಂದು ಕೇಳ್ರಿ, ನನ್ನ ಮಗ ಈಗ ನಿಮ್ ಕೂಡ ಮಾತಾಡಕತ್ತೀನಿ, ರಾಘವೇಂದ್ರ ಸ್ವಾಮಿಗಳ ಫೋಟೋ ತಂದು ಕೊಟ್ಟ ನೋಡ್ರಿ, ಯಾರ ತಂದು ಕೊಟ್ರಂತೆ.
ಏನಮ್ಮ?
ರಾಘವೇಂದ್ರ ಸ್ವಾಮಿಗಳ ಫೋಟೋ ತಂದು ಕೊಟ್ಟಾರಿ ನನ್ನ ಮಗ, ನಮ್ಮ ಯಜಮಾನ್ರು ತಂದು ಕೊಟ್ರಂತ. ನಾನು ಟೆರಸ್ ಮ್ಯಾಗ ಬಂದು ಸಿಗ್ನಲ್ ಬರಲ್ಲ ಅಂತ ನಾನು ಇಲ್ಲಿ ಬಂದೀನಿ ರೀ. ನನ್ನ ಮಗ ಮತ್ತೆ ನಿಮ್ಮ ಜೋಡಿನೇ ಮಾತಾಡ್ಬೇಕಾದ್ರೆ ದೊಡ್ಡದೊಂದು ಫೋಟೋ ತಂದು ಕೊಟ್ಟನ್ರಿ ನನ್ನ ಮಗ, ನೋಡ್ ಮಮ್ಮಿ ಅಂತ.
ನೋಡಿ, ನನ್ನ ಹತ್ರ ಮಾತಾಡುವಂತ ಸಂದರ್ಭದಲ್ಲಿ ನಿಮಗೆ ರಾಯರ ಫೋಟೋ ಬಂತು ಅಲ್ಲಿ.
ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ. ಕರೆ ಅಂದ್ರೆ ಸಿಕ್ಕಾಪಟ್ಟೆ ನನಗೆ ಕರೆ ರೀ.
ರಾಯರ ಮಹಿಮೆ, ರಾಯರ ಕೃಪೆ ತಾಯಿ ಇವೆಲ್ಲ.
ಹಿಡ್ಕೊಂಡೇನ್ರಿ ಗುರುಗಳೇ, ಹಿಡ್ಕೊಂಡೇನಿ.
ನೋಡಿ, 3 ಪವಾಡ, ಇದು ಒಂದು ಪವಾಡನೇ ತಾಯಿ.
ಹ್ಞೂ ಹ್ಞೂ ರೀ,
5 ತಿಂಗಳಿಂದ ನನಗೆ ಫೋನ್ ಮಾಡಿ ಕಾಯ್ತಾ ಇದ್ದೀರಾ.
ಹ್ಞೂ
5 ತಿಂಗಳಾದ ಮೇಲೆ ನನ್ನ ಲೈನ್ ಸಿಕ್ಕಿದೆ. ಮತ್ತೆ ಇವತ್ತು ನನ್ನ ಹತ್ರ ಮಾತಾಡುವಂತ ಸಂದರ್ಭದಲ್ಲಿ ಮತ್ತೆ ಒಂದು ಪವಾಡ ಅಂದ್ರೆ ರಾಯರ ಪವಾಡ ಅಂದ್ರೆ ರಾಯರ ಫೋಟೋ ನಿಮ್ಮಲ್ಲಿ ಬಂತು ತಾಯಿ.
ಹ್ಞೂ ಹ್ಞೂ
ಇವಾಗ
ಫೋಟೋನೇ ರೀ ಗುರುಗಳೇ, ಜಸ್ಟ್ ಈಗ ನಾನು ಮಾತಾಡ್ಬೇಕಾದ್ರೆ ನನ್ನ ಮಗ ತಂದು ಕೊಟ್ಟಾರಿ ಕೈಯಾಗ ದೊಡ್ಡದು ನೋಡಿ ತಗೊಂಬಮ್ಮಿ ಪಪ್ಪ ತಂದು ಕೊಟ್ಟು.
4 ಪವಾಡ ಆಯ್ತು ತಾಯಿ ಇದು ನಿಮ್ಮದು ಇವಾಗ ಆಗಿರೋದು 4ನೇ ಪವಾಡ ತಾಯಿ.
ಹ್ಞೂ ಹ್ಞೂ ರೀ ಗುರುಗಳೇ, ದೊಡ್ಡದ್ರಿ ಆಶೀರ್ವಾದ.
ತುಂಬಾ ಅಮ್ಮ, ತುಂಬಾ ನಿಮ್ಮ ಧ್ವನಿ ಕೇಳ್ತಾ ಇದ್ರೆ ನನಗೆ ಆನಂದವಾಗುತ್ತೆ ತಾಯಿ. ನಾನು ಅದಕ್ಕೆ ಹೇಳ್ತಾ ಇದ್ದೀನಿ,
ಹೌದು ಗುರುಗಳೇ, ತಮ್ಮ ಆಶೀರ್ವಾದ ರೀ, ರಾಯರ ಆಶೀರ್ವಾದ, ರಾಯರಿದ್ದಾರೆ ಅನ್ನೋದು ಈ 100ಕ್ಕೆ 100 ನನಗೆ ಮೊದಲಿದ್ದ ಇತ್ತು ಗುರು. ಆ ರೀ ನಿಮ್ಮ ಕೂಡ ಮಾತಾಡ್ಬೇಕಾದ್ರೆ ಅವ್ರ ಫೋಟೋ ಬಂದು ನನ್ನ ಮಗ ಕೊಡ್ತಾನಂದ್ರೆ ನಮ್ದು ಎಷ್ಟು ರಾಯರ್ದೆಷ್ಟು ಕೃಪಾ ನೋಡ್ರಿ ಗುರುಗಳೇ ಅಂತೀನಿ ನಾನು.
ಹಾ ಹಾ, ಇರ್ಲಿ ತಾಯಿ, ಇದೆಲ್ಲ ರಾಯರ ಮಹಿಮೆ, ರಾಯರ ಪವಾಡ, ಇದು ನಮ್ಮದು ಏನೂ ಇಲ್ಲ ತಾಯಿ. ಆದ್ರೆ ನೋಡಮ್ಮ, ಒಂದು ಮಾತಾಡುವಂತ ಸಂದರ್ಭದಲ್ಲಿ ರಾಯರೇ ಬಂದಿದ್ದಾರೆ.
ಹ್ಞೂ ರೀ, ಹ್ಞೂ ರೀ, ಹ್ಞೂ
ಸಂಜೆ ಮನೆಯಲ್ಲಿ ದೀಪ ಹಚ್ಚುವಂತ ಸಮಯದಲ್ಲಿ ಗುರು ರಾಘವೇಂದ್ರ ಸ್ವಾಮಿಯವರು ನಿಮ್ಮ ಮನೆಗೆ ಬಂದ್ರು ಇವತ್ತು.
ಹೌದು ರೀ,
ನೋಡಿ, 1 ರೂಪಾಯಿ ದುಡ್ಡಿಲ್ಲ, 70 ರಿಂದ 80 ಲಕ್ಷ ನಿಮ್ಮ ಯಜಮಾನರಿಗೆ ಅಲ್ಲಿ ದುಡ್ಡನ್ನು ಕೇಳಿದಂತವ್ರಿಗೆ ಶಾಕು ಇದು.
ಹೌದು ರೀ.
ಯಾಕಂದ್ರೆ ಎಷ್ಟೋ ಜನರು ನಿಂತ್ಕೊಂಡಿರ್ತಾರೆ ಅಲ್ಲಿ. ಅದು ಮ್ಯಾನೇಜಿಂಗ್ ಯಾವುದು ಡೈರೆಕ್ಟರ್ ಆಗಿರೋದು ಅವರು,
ಅಯ್ಯೋ ಅದೇ ಹಾಂ, ಡೈರೆಕ್ಟ್ ಡೈರೆಕ್ಟ್ ಭಾಳ ದೊಡ್ಡದು ರೀ ಗುರುಗಳೇ ಅದು, ಇಷ್ಟು ಜನ ಕಾಯ್ತಿದ್ರಂತ ಬಾಬಾ.
ಅಂಥದ್ದು ಒಂದು ಅನುಗ್ರಹ ಮಾಡಿದ್ದಾರೆ. ಮತ್ತ ಇನ್ನೇನು ಮಗು ನಿಮ್ಮದು ಬದುಕುವುದಿಲ್ಲ ಅಂತ ಹೇಳಿದ್ದಕ್ಕೆ ಆ ಮಗು ಮತ್ತೆ ಜನಿಸಿ ಮತ್ತೆ 12 ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು ಹ್ಞೂ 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 ರೀ,
ಇದೆಲ್ಲ ರಾಯರ ಮಹಿಮೆ. ನಿಮ್ಮ ಮಗಳಿಗೆ ಕೈಯಲ್ಲಿರ್ತಕ್ಕಂಥ ಉಗುರುಗಳು ಎಲ್ಲ ಕಪ್ಪಾಗಿತ್ತು, ಎಷ್ಟೋ ಹಾಸ್ಪಿಟ್ಲಿಗೆ ಹೋದ್ರೂ ಅದು ಹುಷಾರಾಗಿರ್ತಿರ್ಲಿಲ್ಲ, ಆದ್ರೆ ಇವತ್ತು ಹುಷಾರಾಗಿದೆ ಅಂತ ಹೇಳ್ತಾ ಇದ್ದೀರಾ.
ಹ್ಞೂ ಹೌದು ಹೌದು ಹೌದು
ಇದೆಲ್ಲ ರಾಯರ ಮಹಿಮೆ.
ಹೌದು ರೀ ಗುರುಗಳೇ, ಹೌದು ರೀ ಗುರುಗಳೇ.
ನೋಡಮ್ಮ ತಾಯಿ, ಒಂದು ವಿಚಾರದಲ್ಲಿ ನಾನು 9 ವಾರ ವ್ರತವನ್ನು ನಿಮಗೆ ತಿಳಿಸಿಕೊಟ್ಟಿದ್ದೀನಲ್ಲ, ಅದನ್ನ 9 ವಾರ ಮುಗಿಯುವರೆಗೂ ನಿಮ್ಮ ಮುಗಿದ ಮೇಲೇನೂ ನೀವು ರಾಯರ ಹೆಸರನ್ನು ಮರಿಬಾರ್ದು ತಾಯಿ.
ಹ್ಞೂ ರೀ.
ನಿಮ್ಮ ಉಸಿರು ಇರುವವರೆಗೂ ರಾಯರ ಹೆಸರನ್ನು ಹೇಳಿಕೊಂಡು ರಾಯರಿಗೆ 9 ವಾರ ಅಂತ ಮೈಂಡಲ್ಲಿ ಫಿಕ್ಸ್ ಮಾಡ್ಕೋಬೇಡಿ.
ಇಲ್ಲ ರೀ ಗುರುಗಳೇ, ಮಾಡ್ತೀನಿ ನಾನು, ಮಾಡ್ತೀನಿ.
ಅರ್ಥ ಆಯ್ತಮ್ಮ?
ಹ್ಞೂ ರೀ ಗುರುಗಳೇ, ಹ್ಞೂ
ಆ 9 ವಾರ ಮುಗಿದ ಮೇಲೂ ನೀವು ರಾಯರಿಗೆ ಪೂಜೆ ಮಾಡ್ತಾ ಇರಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗಲಿ.
ಆಯ್ತು ರೀ. ಹ್ಞೂ ರೀ,
ರಾಯರ ಪಾದವನ್ನು ಹಿಡಿದು ನಾನು ಕೇಳ್ತೀನಿ ತಾಯಿ.
ಆಯ್ತು ರೀ ಗುರುಗಳೇ. ಹ್ಞೂ ರೀ ಗುರುಗಳೇ, ಹ್ಞೂ ರೀ ಗುರು.
ಖಂಡಿತಮ್ಮ. ಆದ್ರೆ ಇವತ್ತು ಸಂತೋಷವಾಗಿದ್ದೀರಲ್ಲಮ್ಮ, ಖುಷಿಯಾಗಿದೆಲ್ಲಮ್ಮ ಇವತ್ತು ನನ್ನ ಹತ್ರ
ಅಯ್ಯೋ ಫುಲ್ ರೀ.
ಗುರುಗಳೇ, ನಿನ್ನಿಲ್ಲಿದ್ದ ಅಪ್ಸೆಟ್ ರೀ ಗುರುಗಳೇ, ನನಗೆ ನಿಮ್ಮ ನಂಬರ್ ಸಿಗ್ಲಿಲ್ಲ, ಏನೋ ಒಂದು ಟೆನ್ಷನ್ ಅಲ್ಲಿ ಇಷ್ಟು ಅಪ್ಸೆಟ್ ಆಗಿದೆ, ಭಾಳ ನನಗೆ ಕೈ ನಿಂದ್ರಕ್ಕಾಗವಲ್ತು ಕೂಡಕ್ಕಾಗವಲ್ತು, ಆ ರೀತಿ ಆಗಕತ್ತೈತ್ರಿ ನನಗೆ ಕರೆ ಅಂದ್ರೆ.
ಖಂಡಿತಮ್ಮ, ನಿಮ್ಮ ಮನೆಗೆ ಬರುತ್ತೆ ತಾಯಿ, ಒಂದೊತ್ತು ಊಟ ಮಾಡ್ತೀನಿ ನಾನು, ಊಟ ಹಾಕ್ತೀರಾ ನನಗೆ?
ಹ್ಞೂ ರೀ ಗುರು. ಹ್ಞೂ ರೀ. ಬರ್ರಿ ಗುರುಗಳೇ, ಅಯ್ಯಯ್ಯೋ ಬರ್ರಿ ಗುರುಗಳೇ, ನನ್ನ ಪ್ರಸಾದ ಎಲ್ಲರೂ ಸ್ವೀಕಾರ ಮಾಡ್ಬೇಕಂದ್ರೆ ಭಾಳ ಖುಷಿ. ನೀವು ಫೋನ್ ಮಾಡಿ ಬಂದ್ಬಿಟ್ರೆ ನಿಮ್ದೆಲ್ಲ ಮಾಡಿ ಹಾಕ್ತೀನಿ ರೀ ಗುರುಗಳೇ, ಬರ್ರಿ. ನನಗೆ ಭಾಳ ಖುಷಿ ರೀ ಗುರುಗಳೇ.
ಅಯ್ಯೋ ತಾಯಿ, ಇಲ್ಲಮ್ಮ, ನೀವು ಬನ್ನಿ ಅಂತ ಕರಿತಾ ಇದ್ದೀರಲ್ಲ, ಅಷ್ಟು ಸಾಕು ತಾಯಿ ನನಗೆ, ಹೊಟ್ಟೆ ತುಂಬಾ ಊಟ ಮಾಡಿದಷ್ಟು ಖುಷಿ ಆಯ್ತು.
ಸರಿ ಬರ್ರಿ ಗುರುಗಳೇ, ಬರ್ರಿ ಬರ್ರಿ ಗುರುಗಳೇ.
ಆದ್ರೆ ರಾಯರ್ನ ಪೂಜೆ ಮಾಡಿ ಅಮ್ಮ. ನಿಮ್ಮಲ್ಲಿ ನಾನು ಕೇಳಿಕೊಳ್ಳೋದು ಒಂದೇ ಒಂದು ತಾಯಿ, ರಾಯರ್ನ ಭಕ್ತಿಯಿಂದ ಪೂಜೆ ಮಾಡಿ.
ಹ್ಞೂ ರೀ.
ರಾಯರು ನೀವು ಕೇಳಿದ್ದೆಲ್ಲ ಕೊಡ್ತಾರೆ ರಾಯರು.
ಆಯ್ತು ರೀ ಗುರುಗಳೇ, ಮಾಡ್ತೇನೆ. ಹೌದು ರೀ ಗುರುಗಳೇ, ಹೌದು.
ರಾಯರಿಗೆ ನಿಮ್ಮಲ್ಲಿರ್ತಕ್ಕಂಥ ಆಸ್ತಿ ಅಂತಸ್ತು ಅದು ಏನು ಬೇಡ ತಾಯಿ. ರಾಯರಿಗೆ ಏನ್ ಬೇಕು?
ಇಲ್ಲ ರೀ ಗುರುಗಳೇ.
ನಿಮ್ಮ ಭಕ್ತಿ ಬೇಕು.
ಹ್ಞೂ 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 ರೀ ಗುರುಗಳೇ.
ನೀವು ಭಕ್ತಿಯಿಂದ ರಾಯರಿಗೆ ಹೂವಿನ ಅಲಂಕಾರ ಮಾಡಿ ರಾಯರಿಗೆ ಪೂಜೆ ಮಾಡಿದ್ರೆ ಸಾಕು, ರಾಯರು ತಥಾಸ್ತು ಅಂತಾರೆ.
ಹ್ಞೂ ರೀ. ಹ್ಞೂ ರೀ.
ರಾಯರು ಭಕ್ತಿಯಿಂದ ರಾಯರ ಹತ್ರ ಹೋಗಿ, ರಾಯರು ನಿಮ್ಗೆ ಪ್ರೀತಿಯಿಂದ ಸ್ವೀಕರಿಸ್ಕೊಳ್ತಾರೆ ರಾಯರು.
ಹ್ಞೂ ರೀ. ಹ್ಞೂ ರೀ. ಹೌದು ರೀ, ಹೌದು ರೀ, ಹೌದು.
ಅದಕ್ಕೆ ತಾಯಿ ಖಂಡಿತಮ್ಮ, ಕೊಪ್ಪಳದಿಂದ ಕರೆ ಮಾಡ್ತಾ ಇದ್ದೀರಾ, ನಿಮಗೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ನಿಮ್ಮ ಧ್ವನಿ ಕೇಳಿ.
ಹ್ಞೂ ರೀ.
ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿ ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಅನುಗ್ರಹ ಆಗಲಿ ಅಂತ ಹೇಳಿ ರಾಯರ ಪಾದವನ್ನು ಹಿಡಿದು ನಾನು ಕೇಳುತ್ತೇನೆ.
ಹ್ಞೂ ರೀ ಗುರುಗಳೇ. ಆಯ್ತು ರೀ ಗುರುಗಳೇ.
ಮತ್ತೆ ನಿಮ್ಗೆ ಸಂಪರ್ಕ ಮಾಡ್ತೀನಿ ತಾಯಿ. ಇನ್ನೂ ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆದ ಮೇಲೆ ನನಗೆ ಕರೆ ಮುಖಾಂತರ ತಿಳಿಸಿ.
ಹ್ಞೂ.
ಒಳ್ಳೇದಾಗ್ಲಿ.
ಆಯ್ತು ರೀ ಗುರು. ಹ್ಞೂ ರೀ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.
ಹ್ಞೂ.
ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ ತಾಯಿ.
ತಮಗೂ ಸಾಷ್ಟಾಂಗ ನಮಸ್ಕಾರಗಳು ಗುರುಗಳೇ.
ಶುಭವಾಗಲಿ ತಾಯಿ.
ಹ್ಞೂ.